ಜೈ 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 ಭೀಮ್! ಜೈ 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 ಭೀಮ್!
ಇವತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಮತ್ತು SC SA TSA ಜಾಗೃತಿ ವೇದಿಕೆ ಬೆಂಗಳೂರಿನಿಂದ ಇವತ್ತೇನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಅಂತ ಹೇಳಿ 2013ರಲ್ಲಿ ಜಾರಿಯಾದಂಥ ಏನು ಕಾಯ್ದೆ ಇದೆ, ಈ ಕಾಯ್ದೆಯ ಉದ್ದೇಶ ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮಾಜ ಆರ್ಥಿಕ ಅಭಿವೃದ್ಧಿಯನ್ನ ಮಾಡೋದ್ರ ಜೊತೆಯಲ್ಲಿ ಅವರ ಒಂದು ಅಭಿವೃದ್ಧಿ ಅಂತರವನ್ನ ಕಡಿಮೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಇವತ್ತು ಈ ಸರ್ಕಾರ ಮಾಡಿರ್ತಕ್ಕಂಥದ್ದಿದೆ. ಕಳೆದ 10 ವರ್ಷಗಳಲ್ಲಿ ಈಗಾಗಲೇ 2,20,000 ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಅಂತ ಹೇಳಿ ಹಂಚಿಕೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ 1,08,00,000ದಷ್ಟಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನೋಡಿದ್ರೆ, ನಾವು ತಳಮಟ್ಟಕ್ಕೆ ಹೋಗಿ ನೋಡಿದ್ರೆ ಅದರ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಆಗಿರ್ತಕ್ಕಂಥದ್ದಿದೆ. ಇದಕ್ಕೆ ನಾವು ಕಳೆದ 10 ವರ್ಷದ ಒಂದು ಡಾಟಾ ಅನಲೈಸ್ ಅನ್ನು ಸಹ ನಾವು ಮಾಡಿರ್ತಕ್ಕಂಥದ್ದಿದೆ. ಈ ಡಾಟಾ ಅನಲೈಸ್ನಲ್ಲಿ ಯಾರು ನಿಜವಾದಂತ 101 ಜಾತಿ ಪರಿಶಿಷ್ಟ ಜಾತಿಯವರಿದ್ದಾರೆ, ಹಾಗೆ ST ಬರ್ತಕ್ಕಂಥ ಸುಮಾರು 48ರಿಂದ 52 ಜಾತಿಗಳು ಏನ್ ಬರ್ತವೆ, ಈ ಜಾತಿಗಳಿಗೆ ಸಾಮಾನ್ಯ ಜನರಿಗೆ ಇದುವರೆಗಾಗಿ ಒಂದು ಸಾಲ ಸೌಲಭ್ಯ ಆಗ್ಲಿ, ಒಂದು ಯೋಜನೆಯ ಉಪಯೋಗ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇವತ್ತು ಏನು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಾ ಇರ್ತಕ್ಕಂಥ 52,000 ಕೋಟಿಗಳಲ್ಲಿ ಸುಮಾರು 14,000 ಕೋಟಿಗಳನ್ನ SCP TSP ಹಣದಲ್ಲಿ ತೆಗಿತಾ ಇದ್ದಾರೆ. ಈ ಹಣ ನೇರವಾಗಿ ಸಾಮಾನ್ಯ ಜನರಿಗೆ ಹೋಗುತ್ತೆ ಅಂತಕ್ಕಂಥದ್ದು ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ಇದನ್ನ ಸ್ಪಷ್ಟವಾಗಿ ನೀವು ಹೇಳ್ತಕ್ಕಂಥದ್ದು ಆಗ್ಬೇಕಿತ್ತು. ಸಾಮಾನ್ಯ ಹಣದಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಮೀಸಲಿಡಿ. SC ST ಹಣಕ್ಕೆ ಏನು ಮೀಸಲಿಟ್ಟಿದ್ರ, ಈ SC ST ಹಣಕ್ಕೆ ಮೀಸಲಿಟ್ಟಿರ್ತಕ್ಕಂಥದ್ನ ಅವರ ಒಂದು ಆರ್ಥಿಕ ಅಭಿವೃದ್ಧಿಗೆ ನೀವು ಖರ್ಚು ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಿರುದ್ಯೋಗದ ಪ್ರಮಾಣ ಜಾಸ್ತಿ ಇದೆ. SC STಗಳಲ್ಲಿ ನಿರುದ್ಯೋಗಿ ಯುವಜನರಿದ್ದಾರೆ. ಅವರಿಗೆ ಇವತ್ತು ಒಂದು ಸ್ವಾವಲಂಬನಿ ಸಾರಥಿ ಯೋಜನೆಯನ್ನ ಕೊಟ್ಟಿದ್ದೇ ಆಗ್ಲಿ ಅಥವಾ ಗಂಗಾ ಕಲ್ಯಾಣ ಯೋಜನೆ ಕೊಟ್ಟಿದ್ದೇ ಆಗ್ಲಿ, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 1ರಿಂದ 2 ಕೊಡ್ತಾ ಇದ್ದಾರೆ. ಅದು ಯಾವ್ದಕ್ಕೂ ಸಾಲ್ತಾ ಇಲ್ಲ. ಈ ಅಭಿವೃದ್ಧಿ ನಿಗಮಗಳು ಏನ್ ಆಗ್ತಾ ಇದಾವೆ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಈ ಅಭಿವೃದ್ಧಿ ನಿಗಮಗಳಿಗೆ ಒಂದು ಯಥೇಚ್ಛವಾಗಿರ್ತಕ್ಕಂಥ ಹಣವನ್ನ ಕೊಟ್ಟು ಅಗತ್ಯಕ್ಕನುಗುಣವಾಗಿ ಇವರು ಕಾಯ್ದೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ನೀಡ್ ಬೇಸ್ ಅಸೆಸ್ಮೆಂಟ್ ಮಾಡ್ತೀವಿ ಅಂತೇಳಿ. ಕಳೆದ 10 ವರ್ಷಗಳಿಂದ ನೀಡ್ ಬೇಸ್ ಅಸೆಸ್ಮೆಂಟು ಈ ಸರ್ಕಾರಗಳು ಯಾವು ಮಾಡಿಲ್ಲ. ಹಾಗಾಗಿ ಯಾರಿಗೆ ಯೋಜನೆ ತಲುಪಬೇಕಾಗಿತ್ತು, ಯಾರಿಗೆ ಈ ಹಣ ಹಂಚಿಕೆ ಆಗ್ಬೇಕಾಗಿತ್ತು, ಈ ಹಣ ಹಂಚಿಕೆ ಆಗದಲೇ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಬಜೆಟ್ನಲ್ಲಿ ಈ ಎಲ್ಲವನ್ನ ಸರಿಪಡಿಸಿ ಒಂದು ಸಾಮಾಜಿಕ ನ್ಯಾಯವನ್ನ ಖಾತ್ರಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಸೋದಕ್ಕೆ ಈ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದಿದೆ.
ಗ್ಯಾರಂಟಿ ಹಣ SCP TSP ಹಣನೇ ತಗೊಂಡು ಗ್ಯಾರಂಟಿಗೆ ಬಳಸಬೇಕಾ ಅಂತ ಒಂದು ಪ್ರಶ್ನೆ ನಮ್ಮಲ್ಲಿ. ಏನಂದ್ರೆ ಎಲ್ಲರಿಗೂ ಸಾಮಾನ್ಯ ಜನನು ಇವತ್ತು ಶಕ್ತಿ ಯೋಜನೆಯಲ್ಲಿ ಓಡಾಡ್ತಿದ್ದಾರೆ. ಸಾಮಾನ್ಯ ಜನಕ್ಕೂ ಇವತ್ತು ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಪ್ರತಿ ತಿಂಗಳು 2000. ಆದರೆ SCP TSP ಹಣನೇ ತಗೊಂಡು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆ ಏನಿದೆ ಅಂತ ಗೊತ್ತಾಗ್ತಿಲ್ಲ ಇವತ್ತು. ಮತ್ತೆ ಎಷ್ಟೋ ಹೆಣ್ಮಕ್ಳು ಇವತ್ತು SC ST ಹೆಣ್ಮಕ್ಳು ನಿರುದ್ಯೋಗದಿಂದ ಮನೇಲೇ ಕೆಲಸ ಮಾಡೋಕ್ಕೂ ಆಗ್ದಿರಾ ಎಷ್ಟೋ ಹೆಣ್ಮಕ್ಳು ಮನೇಲಿದ್ದಾರೆ. ಅವ್ರಿಗೆ ಮನೇಲೇ ಯಾವುದಾದ್ರೂ ಒಂದು ಉದ್ಯೋಗವನ್ನ ಸಮರ್ಪಕವಾಗಿ ಒಂದು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡ್ಬೋದು. ಮತ್ತೆ ನಮ್ಮ SC ST ಯುವ ಜನರಿಗೆ ನಿರುದ್ಯೋಗದಿಂದ ಇರೋವಂಥವ್ರಿಗೆ ಅವ್ರಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಸಾಲದ ರೂಪದಲ್ಲಿ ಏನಾದರೂ ಕೊಟ್ಟರೆ ಅವರು ಯಾವುದಾದ್ರೂ ಒಂದು ಬಿಸ್ನೆಸ್ ಥರದಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಅವ್ರ ಜೀವನವನ್ನ ನಿರುದ್ಯೋಗವನ್ನ ಅವರು ನಿರ್ಮೂಲನೆ ಮಾಡೋ ಹಂತದಲ್ಲಿ ಕೆಲಸ ಮಾಡ್ತಾರೆ, ಕೆಲಸ ಮಾಡ್ಬೋದು ನಮ್ಮ ಯುವ ಜನರು. ಮತ್ತೆ SC ST ಮಕ್ಕಳಿಗೆ ಎಷ್ಟೋ ಜನಕ್ಕೆ ಇವತ್ತಿಗೂ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ 6 ತಿಂಗಳಾದ್ರೂ ಸ್ಕಾಲರ್ಶಿಪ್ ಹಣ ಬಂದಿಲ್ಲ. ಮತ್ತೆ ಸುಮಾರು ಯೋಜನೆ SC STಗಳಿಗೆ ಯೋಜನೆಗಳು ಇದೆ ಅಂತ ಹೇಳ್ತಾರೆ, ಬಾಯಿ ಮಾತು ಮತ್ತೆ ಪೇಪರ್ ಮೂಲಕ, ಪೇಪರಲ್ಲಿ ಏನು ಲಿಖಿತ ಇರುತ್ತೆ ಅಷ್ಟೇ, ಯಾರಿಗೂ ಏನು ಕಾರ್ಯರೂಪಕ್ಕೆ ಬರ್ತಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ತುಂಬಾನೇ ಏನು ಅಸಮಾಧಾನ. ಸಾಮಾಜಿಕವಾಗಿ ಏನು ಸಿಗಬೇಕು, ಸಾಮಾಜಿಕ ಭದ್ರತೆಯ ವಿಚಾರವಾಗಿ SC STಗೆ ಅದು ಸಿಗಬೇಕು ಅನ್ನೋ ಒಂದು ಹಕ್ಕೊತ್ತಾಯನ ನಾವು ಇವತ್ತು ಮಾಡ್ತಾ ಇದ್ದೀವಿ.
SCSP TSP ಯೋಜನೆಯ ಉದ್ದೇಶವೇ ಅಸೆಟ್ ಕ್ರಿಯೇಷನ್ನು, ಆರ್ಥಿಕ ಸ್ವಾವಲಂಬನೆ ಮತ್ತು ಶಿಕ್ಷಣ. ಸಂವಿಧಾನದ ವಿಧಿ 46ನ ಯಶಸ್ವಿಯಾಗಿ ಜಾರಿಗೊಳಿಸಬೇಕು, ಇಷ್ಟೇ ಇದರ ಉದ್ದೇಶ ಆಗಿರುವಂಥ. ಇದರ ಆಚೆಗೆ ಬೇರೆ ಏನೂ ಮಾಡುವಂತಿಲ್ಲ. ಮತ್ತು ಗ್ಯಾರಂಟಿ ಯೋಜನೆಗೂ SC ST TSP ಯೋಜನೆಗೂ ಒಂದಕ್ಕೊಂದು ಸಂಬಂಧವಿಲ್ಲ. ಅದರ ಉದ್ದೇಶವೂ ಬೇರೆ, ಇದರ ಉದ್ದೇಶವೂ ಬೇರೆ. ಹೀಗಾಗಿ SCSP TSP ಹಣವನ್ನು ಆರ್ಥಿಕ ಸ್ವಾವಲಂಬನೆ, ಅಸೆಟ್ ಕ್ರಿಯೇಷನ್ ಮತ್ತು ಶಿಕ್ಷಣದ ಹೊರತಾಗಿ ಬೇರೆ ಯಾವುದಕ್ಕೂ ಬಳಸ್ಕೊಂಡ್ರೆ ಅದು ದುರುಪಯೋಗ ಅಂತ ಆಗುತ್ತೆ, ದುರ್ಬಳಕೆ ಅಂತ ಆಗುತ್ತೆ. ಗ್ಯಾರಂಟಿ ಯೋಜನೆಗಳಿಗೆ ದಿನೇಶ್ ಗುಂಡೂರಾವ್ ಹೇಳ್ತಾರೆ ಕೊಟ್ಟರೆ ತಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾನು ದಿನೇಶ್ ಗುಂಡೂರಾವ್ ಅವ್ರಿಗೆ ಕೇಳಬೇಕಾಗಿರೋದು ಏನು ಅಂತಂದ್ರೆ, ಹಾಗಾದ್ರೆ ಬ್ರಾಹ್ಮಣ ಮಹಾಸಭಾದಿಂದ ಗ್ಯಾರಂಟಿ ಯೋಜನೆಗೆ ಹಣ ಕೊಡಿ, ಲಿಂಗಾಯತ ಮಹಾಸಭಾದಿಂದ ಗ್ಯಾರಂಟಿ ಯೋಜನೆ ಹಣ ಕೊಡಿ, ಒಕ್ಕಲಿಗ ಮಹಾಸಭಾದಿಂದ ಗ್ಯಾರಂಟಿ ಯೋಜನೆಗೆ ಹಣ ಕೊಡಿ, ಯಾಕೆ ಬರೀ SSP TSP ಯಾಕೆ ಕೊಡ್ತೀರ ಅಂತ ನಾವು ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಮತ್ತು ಬಹಳ ಮುಖ್ಯವಾಗಿ ಒಂದು ಮಾನಿಟರಿಂಗ್ ಸೆಲ್ ಅನ್ನ ಅವರು ರಚಿಸಬೇಕಾಗತ್ತೆ. ಅಲ್ಲಿ ಕಮ್ಯುನಿಟಿ ರೆಪ್ರೆಸೆಂಟೇಷನ್ ಇಟ್ಕೊಂಡು ಮಾನಿಟರಿ ಸೆಲ್ಲನ್ನು ರಚಿಸಲೇಬೇಕು. ಜೊತೆಗೆ ಬಜೆಟ್ ಬರೋ ಒಂದು ತಿಂಗಳ ಮುಂಚೆ ಎಲ್ಲ ಮಾತಾಡಬೇಕಾಗಿಲ್ಲ, ಅಕ್ಟೋಬರಿಂದನೇ ಶುರು ಮಾಡಬೇಕು. ಅಕ್ಟೋಬರಿಂದನೇ 34 ಇಲಾಖೆಗಳಿಂದ ಯೋಜನೆಗಳನ್ನು ತರಿಸ್ಕೊಳ್ಬೇಕು, ಬ್ಲೂ ಪ್ರಿಂಟ್ ತರಿಸ್ಕೊಳ್ಬೇಕು. ಮುಂದಿನ ವರ್ಷಕ್ಕೆ SSP TSP ನೀವು ಯಾವ ರೀತಿ ಬಳಸ್ಕೊಳ್ತಿದ್ದೀರಾ ಅಂತ ಹೇಳ್ಬಿಟ್ಟು 34 ಇಲಾಖೆಯಿಂದ ಯೋಜನೆಗಳನ್ನು ತರಿಸ್ಕೊಳ್ಬೇಕು. ಅಕ್ಟೋಬರಿಂದ ಪ್ರೊಸೆಸ್ ಶುರುವಾಗಿ ಡಿಸೆಂಬರ್ ಒಳಗಡೆಗೆ 34 ಇಲಾಖೆಯಿಂದ ಸಮಾಜ ಕಲ್ಯಾಣ ಇಲಾಖೆಗೆ ಎಲ್ಲ ಯೋಜನೆಗಳು ಬರಬೇಕು. ಬಂದ ನಂತರ ಆಯಾ ಯೋಜನೆಗೆ ಎಷ್ಟೆಷ್ಟು ಅನುದಾನ ಹಂಚಿಕೆ ಮಾಡ್ಬೇಕಂತ ಜನವರಿ ಒಳಗೆ ಡಿಸೈಡ್ ಆಗಬೇಕು. ಎಲ್ಲ ಯೋಜನೆಗಳು ಎಲ್ಲ ಹಂಚಿಕೆ ಡಿಸೈಡ್ ಆದಮೇಲೆ ಫೆಬ್ರವರಿಯಲ್ಲಿ ಸ್ಟೇಕ್ ಹೋಲ್ಡರ್ಸ್ ಏನಿದ್ದಾರೆ, ದಲಿತ ಸಂಘಟನೆಗಳು, ಅವರು ಎಲ್ಲರನ್ನ ಕರೆದ್ಬಿಟ್ಟು ಅವ್ರಿಗೆ ಹೇಳಬೇಕು, ಈ ಥರ ಯೋಜನೆಗಳನ್ನ ಈ ಥರ ಇಲಾಖೆಗೆ ಹಂಚಿಕೆ ಮಾಡಿದೀವಿ ಅಂತ. ಅಲ್ಲಿ ಸಲಹೆ ತಗೊಂಡು ಫೆಬ್ರವರಿ ಅಷ್ಟೊತ್ತಿಗೆ ಇದು ಫೈನಲೈಸ್ ಆಗ್ಬೇಕು ಹೊರತಾಗಿ ಫೆಬ್ರವರಿಯಲ್ಲೆಲ್ಲ ಚರ್ಚೆ ಮಾಡೋದೆಲ್ಲ ಇದನ್ನ ಆಗೋದಿಲ್ಲ. ಆಮೇಲೆ ಮುಖ್ಯವಾಗಿ ಏಪ್ರಿಲಲ್ಲಿ ಬಂದ ಮೇಲೆ ಬಜೆಟ್ ಮಂಡನೆ ಆಗಿದ ತಕ್ಷಣ ಇದು ಡಿಪಾರ್ಟ್ಮೆಂಟಿಗೆ ಹೋಗ್ಬಿಟ್ಟು ಹಂಚಿಕೆಗಳು ಅನುದಾನಗಳು ಕೆಲಸ ಶುರು ಆಗ್ಬೇಕಾಗತ್ತೆ. ಇದಿಷ್ಟು ಮಾಡ್ಬೇಕು ಮತ್ತು ದುರ್ಬಳಕೆ ಮಾಡ್ಕೊಳ್ಳುವಂತಿಲ್ಲ.
ಸರ್, ಸರ್ಕಾರದ ಯಾವುದೇ ದಲಿತ ನಾಯಕರು ಈ ಬಗ್ಗೆ ಮಾತಾಡ್ತಿಲ್ಲ ಯಾಕೆ?
ಇಲ್ಲ, ಸರ್ಕಾರದಲ್ಲಿ ಅದಕ್ಕೆ ನೋಡಿ ಅವ್ರದ್ದೊಂದು SSP TSP cell ಇದೆ, ಮಂತ್ರಿಗಳ ಸೆಲ್ ಇದೆ. ಅಲ್ಲಿ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ತಿಮ್ಮಾಪುರ್ ಇದ್ದಾರೆ, ಮಹಾದೇವ ಸ್ವಾಮಿ ಇದ್ದಾರೆ, ಜಿ ಪರಮೇಶ್ವರ್ ಇದ್ದಾರೆ. ಇವ್ರು ಅದು ಯಾಕೆ ಮಾತಾಡ್ತಿಲ್ಲ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಪ್ರಿಯಾಂಕ್ ಖರ್ಗೆ ಮಾತಾಡ್ಬೇಕಿಲ್ಲ, ಅವ್ರ ಅಭಿಪ್ರಾಯ ಏನು, SSC TSP ಅವ್ರ ಅಭಿಪ್ರಾಯ ಏನು ಅಂತ ಅವ್ರು ಹೇಳ್ತಾ ಇಲ್ಲ. ಅವ್ರು ಹೇಳ್ಬೇಕಲ್ಲ, ಅವ್ರ ಜವಾಬ್ದಾರಿ ಅದು, ಅವ್ರ ಜವಾಬ್ದಾರಿ ಅದು.
ಸರ್, ಈಗ ಸಿದ್ದರಾಮಯ್ಯ ಅವ್ರನ್ನ ಅಹಿಂದ ರಾಮಯ್ಯ ಅಂತ ಕರೀತಾರೆ, ಆದ್ರೆ ಈ ಮುಖಾಂತರ ದಲಿತರಿಗೆ ಮೋಸ ಮಾಡ್ತಿದ್ದಾರೆ ಅಂತ.
ಅಲ್ಲ, ಮೋಸ ಅಂತ ಪದ ನಾನು ಬಳಸಲ್ಲ. SSP TSP ಹಣವನ್ನು ದುರುಪಯೋಗ ಮಾಡ್ಕೋಬಾರ್ದು ಅಷ್ಟೇ. ಅವರು ಅಹಿಂದ ನಾಯಕರಾಗ್ಲಿ ಯಾರೇ ಆಗ್ಲಿ, ಇದರ ಉದ್ದೇಶ ಏನಿದೆ ಅದನ್ನು ಅವರು ಸಹ ಜಾರಿಗೊಳಿಸ್ಬೇಕಷ್ಟೇ.